ಓಯ್ ಮೂದೇವಿ ಕಲಿಯೋ ಕನ್ನಡ ಓಯ್ ಮೂದೇವಿ ಕಲಿಯೋ ಕನ್ನಡ ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರ್ಬೋದೆ ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರ್ಬೋದೆ ನಮ್ಗಲ್ದಿದ್ರು ನಾಡಿಗೆ ನೀಡು ನಿಂತು ಈ ಮರ್ಯಾದೆ ನಮ್ಗಲ್ದಿದ್ರು ನಾಡಿಗೆ ನೀಡು ನಿಂತು ನೀ ಮರ್ಯಾದೆ ಕರ್ನಾಟಕದ ಭಾಷೆ ಕನ್ನಡ ಇದು ನೆನಪೇದ್ರೆ ಬೇರೆನು ಬೇಡ ಎಲ್ಲಿಂದನೋ ಬರ್ತೀರಿ ಸಾಯೋ ಗಂಟ ಇರ್ತೀರಿ ಎಲ್ಲಿಂದನೋ ಬರ್ತೀರಿ ಸಾಯೋ ಗಂಟ ಇರ್ತೀರಿ ಮಾತಾಡೋಕೆ ಹೇಳ್ಕೊಡ್ಬೇಕಾ ಹೊಟ್ಟೆಗೇನು ತಿಂತೀರಿ ಓ ಮೂದೇವಿ ಕಲಿಯೋ ಕನ್ನಡ ಓ ಮೂದೇವಿ మాతాడో కన్నడ పీపల్ నైసు అంతీరీ పీపల్ నైస్ అంతీరీ మనస్సు సాఫ్ట్ అంతీరీ పీపల్ నైస్ అంతీరీ మనస్సు సాఫ్ట్ అంతీ స్టార్ట్అప్ అంత బీరి యూనికార్ను మాతీరి అద్రె మాతాడకే హక్ట్గాను తిరి ఓ మూదేవి కలియో కన్నడ ओ देवी माताड़ो कन्ड कल निम्े शरणूरी कल निम्ष शरणूरी भाषे नम्देव्रूरी कल निम्े शरणूरी भाषे वोटे के नो तिंतिरी ओ मुदेवी कलियो कन्नडा ओ श्रीदेवी कलियम्म कन्नडा ಓ ಮೂದೇವಿ ಕನ್ನಡ ಕಲೀರಿ ಗೊತ್ತಾಯ್ತಲ್ಲ ಇವಾಗ ಪೂಜಾ ಗಾಂಧಿ ಸರ್ ಏನ್ ಹೇಳ್ತೀರಾ ಸರ್ ಇದಕ್ಕೆ ಸರ್ಪ್ರೈಸಿಂಗ್ ಇಲ್ಲ ಆಶ್ಚರ್ಯ ಆಗುತ್ತೆ ಈ ಹುಡುಗಿ ಮೊದಲು ಬಂದಾಗ ಕನ್ನಡ ಚಿತ್ರ ನೋಡಿದ್ರೆ ಸಬ್ ಟೈಟ್ಲ್ ಇಲ್ಲದೆ ಇವ್ಗ ಅರ್ಥ ಆಗ್ತಿರ್ಲಿಲ್ಲ ಈಗ ನೋಡಿ ಅವರೇ ಕನ್ನಡ ಫಿಲ್ಮ್ ಡೈಲಾಗ್ ಬರೆಯೋ ಲೆವೆಲ್ ಕನ್ನಡ ಕಲ್ತ್ ಫ್ಯಾಂಟಾಸ್ಟಿಕ್ ಪೂಜಾ ಅಭಿನಂದನೆಗಳು ಇದು ಮಾನವೀಯ ಸಂದೇಶದ ಜನವಾಹಿನಿ